ಎಲ್ಲರಿಗೂ ನಮಸ್ಕಾರ ನಾನು ಡಾಕ್ಟರ್ ಪ್ರಿಯಾ ಅರಣ್ಯ ಅಧಿಕಾರಿ ಮೈಸೂರು ವೃತ್ತ ದಸರಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂಕವಾಗಿ ಒಟ್ಟು ಹದಿನಾಲ್ಕು ಆನೆಗಳು ಈಗಾಗಲೇ ನಮ್ಮ ಅರಣಮನೆಗೆ ಪ್ರವೇಶ ಆಗಿದೆ ಫಸ್ಟ್ ಬ್ಯಾಚ್ನಲ್ಲಿ ಕೆಲವು ಆಣೆಗಳು ಬಂತು ಎರಡನೇ ಬ್ಯಾಚ್ನಲ್ಲಿ ಐದು ಆನೆಗಳು ಹೊಸದಾಗಿ ಮೊನ್ನೆ ಮೊನ್ನೆ ಬಂದಿದೆ ಪ್ರತಿ ದಿವಸ ತಾಲೀಮ್ ಕೂಡ ನಡೀತಾ ಇದೆ ಇವತ್ತು ಗಣೇಶ ಪೂಜೆ ಅಂಗವಾಗಿ ಇಡೀ ಜಿಲ್ಲೆ ಅಧಿಕಾರಿಗಳು ಸೇರಿಕೊಂಡು ಇಲ್ಲಿ ಒಂದು ಗಣೇಶ ಪೂಜೆ ಹಬ್ಬವನ್ನು ನಾವು ಹಮ್ಮಿಕೊಂಡಿದ್ದೀವಿ ಇದರಲ್ಲಿ ಎಲ್ಲ ಆಣೆಗಳು ಒಟ್ಟು ಹದಿನಾಲ್ಕು ಆಣೆಗಳು ಏನು ಬಂದಿದೆಯೋ ಅದೆಲ್ಲ ಪೂರ್ಣವಾಗಿ ಪಾಲ್ಗೊಂಡಿದೆ ಮತ್ತು ನಮ್ಮ ಅರಣ್ಯ ಇಲಾಖೆಯವರು ಪ್ರತಿಯೊಂದು ಕೂಡ ಕಟ್ಟುನಿಟ್ಟಾಗಿ ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕು ತುಂಬ ಚೆನ್ನಾಗಿ ಆಗಬೇಕು ಅಂತ ನಿಟ್ಟಿನಲ್ಲಿ ಚೆನ್ನಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ ಇವತ್ತು ಆಗಿಯ ಈ ಹಬ್ಬಕ್ಕೆ ನಮ್ಮ ಡಿ ಸಿ ಲಕ್ಷ್ಮೀಕಾಂತ್ ರೆಡ್ಡಿ ಅವರು ಕೂಡ ಬಂದಿದ್ದರು ಮತ್ತು ಕಮಿಷನರ್ ಅವರು ಸೀಮಾ ಲಟ್ಕರ್ ಬಂದಿದ್ದರು ಮತ್ತು ಅನೇಕ ಅರಣ್ಯ ಅಧಿಕಾರಿಗಳು ಕೂಡ ಜೊತೆಗೆ ನಮ್ಮ ಜೊತೆಗೆ ಇದರಲ್ಲಿ ಪಾಲಿಸಿ ತುಂಬ ಚೆನ್ನಾಗಿ ಆಗಿದೆ ಇವತ್ತು ಕಾರ್ಯಕ್ರಮ ಇದೇ ರೀತಿಯಲ್ಲಿ ಇನ್ನೂ ಮುಂದಿನ ದಿವಸದಲ್ಲಿ ಕೂಡ ತಾಲೀಮ್ ನಡೀತದೆ ಮತ್ತು ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ನಾವು ತುಂಬ ಚೆನ್ನಾಗಿ ಹಮ್ಮಿಕೊಳ್ತೀವಿ ಪ್ರತಿಯೊಂದು ಆನೆಗಳದ್ದು ಹೆಲ್ತ್ ಚೆನ್ನಾಗಿದೆ ಅದಕ್ಕೆ ನಮ್ಮ ತಂಡ ಇದೆ ವೆಟ್ನರಿ ಡಾಕ್ಟರ್ ಮುಜೀಬ್ ಇದ್ದಾರೆ ಮತ್ತೆ ಸಂತೋಷ್ ಇದ್ದಾರೆ ಮತ್ತೆ ಡಿ ಸಿ ಎಫ್ ಮೈಸೂರು ವೈಲ್ಡ್ ಲೈಫ್ ಪ್ರಭು ಗೌಡ್ರು ಕೂಡ ಇದನ್ನು ಚೆನ್ನಾಗಿ ನೋಡ್ಕೊಂಡು ಬರ್ತಾ ಇದ್ದಾರೆ ಪ್ರತಿಯೊಂದು ಆನೆಗಳದ್ದು ಹೆಲ್ತ್ ತುಂಬಾ ಚೆನ್ನಾಗಿದೆ ಎಲ್ಲರುಗಳಿಗೂ ನಿಮಗೆಲ್ಲರಿಗೂ ಗೊತ್ತಿದೆ ಅಭಿಮನ್ಯುವೇ ನಮ್ಮ ಅಂಬಾರಿಯನ್ನು ಮಾಡ್ತಾರೆ ಬಟ್ ಆದರೆ ಈ ವರ್ಷ ನಮ್ಮ ಜೊತೆಗೆ ಅರ್ಜುನ ಇಲ್ಲ ಅದು ನಿಮಗೆಲ್ಲರಿಗೂ ಗೊತ್ತಿದೆ ಅದು ನಿಶಾನೆ ಆಣೆಯಾಗಿ ಇಷ್ಟು ವರ್ಷ ನಮ್ಮ ಜೊತೆಗೆ ಬಂದಿದೆ ಬಟ್ ಈ ವರ್ಷ ಅದು ಇಲ್ಲ ನಿಶಾನೆ ಆಣೆ ಯಾವುದು ಅಂತೆ ಇನ್ನು ಕೆಲವು ದಿವಸಗಳಲ್ಲಿ ನಾವು ಖಂಡಿತವಾಗಿ ತಮಗೆ ಹೇಳ್ತೀವಿ ಯಾಕೆಂದರೆ ತಾಲೀಮ್ ಮಾಡುವಾಗ ಅದರದು ಪರ್ಫಾಮೆನ್ಸ್ ಹೇಗಿದೆ ಅಂತ ನೋಡಿಕೊಂಡು ನಮ್ಮ ಕಮಿಟಿ ಒಂದಿದೆ ಆ ಕಮಿಟಿ ತೀರ್ಮಾನ ಮಾಡುತ್ತದೆ ಮೋಸ್ಟ್ಲಿ ನೆಕ್ಸ್ಟ್ ವಾರ ಒಳಗಡೆ ನಾವು ನಿಶಾನೆ ಆಣೆ ಯಾವುದಾಗಿ ಇರ್ತದೆ ಅರ್ಜುನ ಬದಲಾಗಿ ಅಂತ ನಾವು ಹೇಳ್ತೀವಿ ಖಂಡಿತವಾಗಿ ಅದು ಈಗ ಇತ್ತೀಚೆಗೆ ಧನಂಜಯ್ ಒಂದು ಈಗ ಸೆಕೆಂಡ್ ನಲ್ಲಿ ಮಹೇಂದ್ರ ಬಂದಿದೆ ಹೋದ ವರ್ಷ ಕೂಡ ನಾವು ಅದಕ್ಕೆ ಟ್ರೈ ಮಾಡಿದ್ದೀವಿ ಅದೇ ರೀತಿಯಲ್ಲಿ ಈ ವರ್ಷ ಕೂಡ ಧನಂಜಯ್ ಮಹೇಂದ್ರ ಅವ್ರಿಗೆ ನಾವು ಟ್ರೈ ಮಾಡ್ತೀವಿ ಬೇರೆ ಯಾವ್ದಾವು ಆಣೆಗಳ ನಾವು ಟ್ರೈ ಮಾಡ್ತಾ ಇದೀವಿ ಅಂದರೆ ಅದನ್ನು ಕೂಡ ನಾವು ಮುಂಚಿತವಾಗಿ ನಿಮಗೆ ತಿಳಿಸ್ತೀವಿ ಖಂಡಿತವಾಗಿ